ಸಭಾಪತಿಗಳು ಬರುತ್ತಿದ್ದಾರೆ. ಸಭಾಪತಿಗಳು ಬರುತ್ತಿದ್ದಾರೆ.
ಕುಳಿತುಕೊಳ್ಳಿ. ಇಂದಿನ ಕಾರ್ಯಕಲಾಪಗಳನ್ನು ಆರಂಭ ಮಾಡುವ ಮುಂಚೆ ಸಂತಾಪ ಸೂಚನೆ. ಎರಡು ಸಾವಿರದ ಇಪ್ಪತ್ತೆರಡರ ಸಾಲಿನಲ್ಲಿ ನಮ್ಮ ನಾಡಿನ ಹೆಸರಾಂತ ಕವಿಗಳು, ಸಾಹಿತಿಗಳು, ಮಾಜಿ ಮಂತ್ರಿಗಳು ನಿಧನರಾಗಿದ್ದು, ಅವರಿಗೆ ಗೌರವ ಸಲ್ಲಿಸುವುದಕ್ಕಾಗಿ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡೋಣ.
ಮೈ ಕೊಡು. ಮೌನಾಚರಣೆ ಆರಂಭ. ಮೌನಾಚರಣೆ ಮುಕ್ತಾಯ.
ನಮ್ಮ ನಾಡಿನ ಹೆಸರಾಂತ ಕವಿಗಳಾಗಿದ್ದ ಶ್ರೀ ಚನ್ನವೀರ ಕಣವಿ ಅವರು ತೀರಿಕೊಂಡಿದ್ದು ನಮಗೆಲ್ಲರಿಗೂ ತುಂಬ ದುಃಖದ ಸುದ್ದಿಯಾಗಿದೆ. ಶ್ರೀಯುತ ಚನ್ನವೀರ ಕಣವಿ ಅವರ ಕುರಿತು ಶ್ರೀ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡಬಹುದು.
ಮಾನ್ಯ ಸಭಾಪತಿಗಳೇ, ದಿವಂಗತ ಚನ್ನವೀರ ಕಣಿವೆಯವರು ಭಾರತೀಯ ಕನ್ನಡ ಭಾಷೆಯ ಒಬ್ಬ ಕವಿ. ದಿವಂಗತ ಚನ್ನವೀರ ಕಣಿವೆಯವರು ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಜೀವಧ್ವನಿ ಎಂಬ ಕವಿತೆಗಾಗಿ ಕನ್ನಡ ಸಾಹಿತ್ಯ.
ಕರ್ನಾಟಕದಲ್ಲಿ ಹೋದರೆ ಮಕ್ಕಳಿದ್ದಾರೆ, ಶಿಕ್ಷಕರಿಲ್ಲ. ಇಂತಹ ಪರಿಸ್ಥಿತಿ ಬಂದಿದೆ. ಶಿಕ್ಷಣ ಸಚಿವರು ಶಿಕ್ಷಣಕ್ಕಾಗಿ ಯಾವ ರೀತಿ ಕ್ರಮವನ್ನು ಕೈಗೊಂಡಿದ್ದಾರೆ ಎಂಬುದನ್ನು ಸರ್ಕಾರಕ್ಕೆ ಸ್ಪಷ್ಟಪಡಿಸಬೇಕು.
ಹೌದೌದು, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇಂಥ ಸಮಸ್ಯೆ ಬಂದರೆ ನಮ್ಮ ಬಡ ವಿದ್ಯಾರ್ಥಿಗಳು ಏನು ಮಾಡ್ಬೇಕ್ರಿ? ಇದಕ್ಕೆ ಸ್ಪಷ್ಟವಾಗಿ ಉತ್ತರವನ್ನು ಕೊಡಿ.
ಮಾನ್ಯ ಸಭಾಪತಿಗಳೇ, ವಿರೋಧ ಪಕ್ಷದ ನಾಯಕರು ಹೇಳುವಂತೆ ಸರ್ಕಾರಿ ಶಾಲೆಗಳು ಕಳಪೆಯಾಗಿಲ್ಲ. ನಾವು ನೀವು ಸರ್ಕಾರಿ ಶಾಲೆಯಲ್ಲೇ ಓದಿ ಬಂದಿದ್ದೇವೆ. ಶಿಕ್ಷಕರನ್ನು ಗುರುತಿಸಿ ಕೊರತೆ ಇರುವ ಶಾಲೆಗಳಿಗೆ ವರ್ಗಾವಣೆ ಮಾಡಲಾಗಿದೆ. ಕೊರತೆ ಇರುವ ಶಾಲೆಗಳಿಗೆ ಅತಿಥಿ ಶಿಕ್ಷಕರನ್ನಾಗಿ ನೇಮಿಸಿದೆ. ಸದ್ಯ ಆನ್ಲೈನ್ ಮೂಲಕ ವರ್ಗಾವಣೆ ನಡೆಸುತ್ತಿದ್ದು, ಮುಂದಿನ ದಿನಮಗ ದಿನಗಳಲ್ಲಿ ಎಲ್ಲಾ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತೇವೆ.
ಈಗ ಚುಕ್ಕೆ ಗುರುತಿರುವ ನೂರ ಇಪ್ಪತ್ತೆರಡನೇ ಪ್ರಶ್ನೆಯನ್ನು ಎರಡನೇ ವಿರೋಧ ಪಕ್ಷದ ನಾಯಕರು ಕೇಳಬಹುದು.
ಮಾನ್ಯ ಅಧ್ಯಕ್ಷರೇ, ನನ್ನ ಪ್ರಶ್ನೆ ಮುಖ್ಯಮಂತ್ರಿಗಳಿಗೆ. ಪಡಿತರ ವಿತರಣಾ ವ್ಯವಸ್ಥೆ ಸರಿಯಾಗಿಲ್ಲ. ಬಡವರಿಗೆ ಉಚಿತವಾಗಿ ನೀಡುವ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಜೋಳ, ದಕ್ಷಿಣ ಕರ್ನಾಟಕದಲ್ಲಿ ಬಾಯ್ ರಾಗಿ ಕೊಡುವಂತೆ ಸರ್ಕಾರ ಮಾತನ್ನು ನೀಡಿತ್ತು. ಹೀಗೆ ಅದೇ ಸರ್ಕಾರ ಮಾತನ್ನು ಮರೆತಂತಿದೆ. ಬಡವರ ಪಾಲಿಗೆ ಸರ್ಕಾರ ಇದ್ದೂ ಇಲ್ಲದಂತಾಗಿದೆ. ಸರ್ಕಾರ ಬಡವರ ಹೆಸರಿನಲ್ಲಿ ಲೂಟಿ ಮಾಡುತ್ತಿದೆ. ಮುಖ್ಯಮಂತ್ರಿಗಳು ಇದರೊಳಗಿದ್ದು ನಿದ್ದೆಯನ್ನು ಮಾಡುವಂತೆ ಸರ್ಕಾರ ಕಾಣುತ್ತಿದೆ. ಇದಕ್ಕೆ ಸದನಕ್ಕೆ ಸ್ಪಷ್ಟ ಉತ್ತರವನ್ನು ಮುಖ್ಯಮಂತ್ರಿಗಳು ಕೊಡಬೇಕು.
ಅಲ್ರಿ, ನೀರಾವರಿ ಸಮಸ್ಯೆನ ಹಿಂಗೆ ಇಟ್ಕೊಂಡ್ ಕುಂತಿದ್ರ ನಮ್ಮ ರೈತರು ಏನು ಮಾಡ್ಬೇಕ್ರಿ? ಮಳೆನ ನಂಬಿ ನಮ್ಮ ರೈತರು ವರ್ಷದಲ್ಲಿ ಒಂದು ಸಾರಿ ಬೆಳೆ ಬೆಳೀತಾರೆ. ಆದರೆ ನೀರಾವರಿನ ನಂಬಿ ಮೂರ್ನಾಲ್ಕು ಸಾರಿ ಬೆಳೆನ ಬೆಳೀತಾರೆ. ಇದ್ರ ಬಗ್ಗೆ ಸ್ಪಷ್ಟವಾಗಿ ಉತ್ತರವನ್ನು ಕೊಡಬೇಕು.
ಮಾನ್ಯ ಸಭಾಪತಿಗಳೇ, ವಿರೋಧ ವಿರೋಧ ಪಕ್ಷದ ನಾಯಕರು ಶ್ರೀಮಂತ ಕುಟುಂಬದಿಂದ ಬಂದಿರೋದರಿಂದ ಅವರಿಗೆ ಬಡವರ ಭಾವನೆ ತಿಳಿಯುವುದಿಲ್ಲ. ಬಡವರ ಭಾವನೆ ಅವರಿಗೆ ತಿಳಿಯುವುದಿಲ್ಲ. ನ್ಯಾಯಬೆಲೆ ಅಂಗಡಿ ಮುಂದೆ ಹೋಗಿ ನೋಡಿ, ಬಡವರು ಎಷ್ಟು ಸಂತಸದಿಂದ ಅಕ್ಕಿ ಮೂಟೆಯನ್ನು ತಮ್ಮ ಹೆಗಲ ಮೇಲೆ ಹೊತ್ತಿಕೊಂಡು ಮನೆಗೆ ಹೋಗಿ ಹೋಗುತ್ತಾರೆ ಎಂಬುದನ್ನು. ನಮ್ಮ ಕರ್ನಾಟಕ ಹಸಿಮುಕ್ತ ರಾಜ್ಯವಾಗಿದೆ ಯಾಕ್ರಿ? ಮತ್ತು ರಾಗಿ, ಗೋಧಿ, ಅಕ್ಕಿ ಇನ್ನಿತರ ಕಾರ್ಯಸಂಗ್ರಹ ನಡೆಯುತ್ತಿದೆ. ಮುಂದಿನ ದಿನಮಾನಗಳಲ್ಲಿ ವಿತರಣೆ ಮಾಡುತ್ತೇವೆ. ಯಾಕ್ರಿ?
ಈಗ ನೂರ ಇಪ್ಪತ್ತ್ಮೂರನೇ ಪ್ರಶ್ನೆಯನ್ನು ಮೂರನೇ ವಿರೋಧ ಪಕ್ಷದ ನಾಯಕರು ಕೇಳಬಹುದು.
ಸನ್ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ನೀರಾವರಿ ಸಚಿವರಿಗೆ. ನೀರಾವರಿ ಸಚಿವರೇ, ನಿಮಗೆ ಸರ್ಕಾರ ಪ್ರತಿ ವರ್ಷ ಹತ್ತು ಸಾವಿರ ಕೋಟಿ ರೂಪಾಯಿ ನೀಡುವುದಾಗಿ ಮಾತು ಕೊಟ್ಟಿತ್ತು. ಸರ್ಕಾರ ತಮ್ಮ ಮಾತನ್ನು ತಾವೇ ತಪ್ಪಿದೆ. ರಾಂಪುರ ಏತ ನೀರಾವರಿ, ಸಿಗಟಲು ಏತ ನೀರಾವರಿ, ಕೃಷ್ಣಾ ಬಿ ಸ್ಕೀಮ್ ಯೋಜನೆಗಳ ಹಳ ಹಿಡಿದೋಗ್ಯಾರೆ. ಕೃಷ್ಣಾ ಬಿ ಸ್ಕೀಮ್ ಯೋಜನೆಗಳಲ್ಲಿ ಕುಷ್ಟಗಿ ಮತ್ತು ಯಲಬುರ್ಗಾ ಗ್ರಾಮಗಳಲ್ಲಿ ಇದ್ದ ಕಾಮಗಾರಿ ಐದು ವರ್ಷದ ಹಿಂದೆ ಎಷ್ಟಿದೆ ಇದೆ. ಇದಕ್ಕೆ ಸರ್ಕಾರ ಏನು ಕ್ರಮ ಕೈಗೊಂಡಿರಿ? ಸದನಕ್ಕೆ ಸ್ಪಷ್ಟವಾದ ಉತ್ತರ ತಿಳಿಸ್ರಿ.
ಮಾನ್ಯ ಸಭಾಧ್ಯಕ್ಷರೇ, ವಿರೋಧ ಪಕ್ಷದವರೇ, ದಯವಿಟ್ಟು ಮಾಹಿತಿ ಇಲ್ಲದೆ ಮಾತನಾಡಬೇಡಿ. ಬಹುತೇಕ ಏತ ನೀರಾವರಿ ಯೋಜನೆ ಮುಗಿದಿದೆ. ಕೃಷ್ಣಾ ಬಿ ಸ್ಕೀಮ್ನಲ್ಲಿ ಈಗಾಗಲೇ ಹನುಮಸಾಗರ ಭಾಗದಲ್ಲಿ ಸಾಕಷ್ಟು ಮನೆಗಳಿಗೆ ಕೃಷ್ಣಾ ನೀರು ಪೂರೈಕೆ ಆಗುತ್ತಿದೆ. ಆಲ್ಮಟ್ಟಿ ಕಾಮಗಾರಿ ನಡೆಯುತ್ತಿದ್ದು, ಅದು ಮುಗಿದ ನಂತರ ಎಲ್ಲ ಮನೆ ಮನೆಗಳಿಗೂ ಕೃಷ್ಣಾ ನೀರು ಪೂರೈಕೆ ಆಗುತ್ತೆ. ಅದ್ರ ಬಗ್ಗೆ ನೀವು ತಲೆ ಕೆಡ್ಸೋಬೇಡ್ರಿ. ಅದಕ್ಕಂತರ ನಾವದೀವಿ, ನಮ್ಮ ಸರ್ಕಾರ ಐತಿ. ಯಾವ್ರಿ?
ಏ ಹೌದು ಹೌದು ಹೌದ್ರಿ.
ಸೈಲೆನ್ಸ್.
ತಡ್ರಿ ತಡ್ರಿ, ಕಳಪೆ ಕಾಮಗಾರಿ ಬಗ್ಗೆ ನಿತ್ಯ ಪತ್ರಿಕೆಗಳಲ್ಲಿ ಪುಟಗಂಟಲೆ ವರದಿಗಳು ಬರ್ತಾ ಇದ್ರಿ. ಗುತ್ತಿಗೆದಾರರ ಮೇಲೆ ಕ್ರಮ ಯಾಕೆ ಕೈಗೊಂಡಿಲ್ಲ ರೀ ನೀವು? ಗುತ್ತಿಗೆ ಪಡೆದ ಗುತ್ತಿಗೆದಾರ ಒಮ್ಮಾದ್ರೂ ಕಾಮಗಾರಿ ನಡೆಯೋ ಸ್ಥಳದಲ್ಲಿ ಭೇಟಿಯಾದ್ರೆ ನೋಡ್ರಿ ಅಂದ್ರೆ ರೈತರು ನಿಮ್ಮ ಸರ್ಕಾರಕ್ಕೆ ಇಡೀ ಶಾಪ ಹಾಕ್ತಾರ್ರಿ. ನಿಮಗೆ ಮತದಾರ ಹಾಕಿ ಗೆದ್ದು ನಿಂದಿಸಿದ್ರಲ್ಲ, ಅವ್ರ ಹಣೆ ಬರ.
ಮಾನ್ಯ ಸಭಾಧ್ಯಕ್ಷರೇ, ಹಲವಾರು ಬಾರಿ ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ಸೂಚನೆಯನ್ನು ತಿಳಿಸಿದ್ವಿ. ಅಲ್ಲದೆ ಕಳಪೆಯಾದ ಕಳಪೆ ಕಾಮಗಾರಿ ಮುಂದುವರಿಸಿದರೆ ನಿಮ್ಮನ್ನು ಕಪ್ಪು ಪಟ್ಟಿಗೆ ಸೇರಿಸುತ್ತೇವೆ ಎಂದು ಎಚ್ಚರಿಕೆಯನ್ನು ಕೊಟ್ಟು ಕಳಪೆಯಾದ ಕಾಮಗಾರಿಯನ್ನು ಮತ್ತೊಮ್ಮೆ ಮಾಡಲು ತಿಳಿಸಿ ಮುಂದಿನ ದಿನಗಳಲ್ಲಿ ರೈತರ ಜಮೀನುಗಳಿಗೆ ಹನಿ ನೀರಾವರಿ ಮೂಲಕ ನೀರನ್ನು ಒದಗಿಸುತ್ತೇವೆ ನಾವು.
ಈಗ ನೂರ ಇಪ್ಪತ್ನಾಲ್ಕನೇ ಪ್ರಶ್ನೆಯನ್ನು ಒಂದನೇ ವಿರೋಧ ಪಕ್ಷದ ನಾಯಕರು ಕೇಳಬಹುದು.
ಮಾನ್ಯ ಅಧ್ಯಕ್ಷರೇ, ನನ್ನ ಪ್ರಶ್ನೆ ಶಿಕ್ಷಣ ಸಚಿವರಿಗೆ. ಸರ್ಕಾರಿ ಪ್ರೌಢಶಾಲಾ ವಿಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಕರ್ನಾಟಕ ದರ್ಶನ ಪ್ರವಾಸ ನಡೆಯುತ್ತಿತ್ತು, ಆದರೆ ಅದೀಗ ನಿಂತಿದೆ. ಒಂದು ಶಾಲೆಯಿಂದ ಒಂದೆರಡು ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಹೋದರೆ ಅದು ಸಾಲದು. ಹಂತ ಹಂತವಾಗಿ ಎಲ್ಲಾ ವರ್ಗದ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಹೋಗಿ ಕರ್ನಾಟಕ ದರ್ಶನ ಪ್ರವಾಸ ಮಾಡಿಸಿರಿ. ಕಾಟಾಚಾರಕ್ಕೆ ಯಾಕ್ರಿ ಇಂಥ ಕಾರ್ಯಕ್ರಮಗಳನ್ನ ಮಾಡ್ತೀರಿ ಹೇಳಿ.
ಮಾನ್ಯ ಸಭಾಪತಿಗಳೇ, ವಿರೋ ವಿರೋಧ ಪಕ್ಷದ ನಾಯಕರು ತಮ್ಮ ಮನೆಯಲ್ಲೇ ಮಾತನಾಡುವ ಶೈಲಿಯಲ್ಲಿ ಮಾತನಾಡುತ್ತಿದ್ದಾರೆ ಎಂಬಂತೆ ಅವರ ಸಂಸ್ಕೃತಿ ಹಾಗೇ ಇರಬೇಕು. ವರ್ಷ ಆಯ್ದ ವಿದ್ಯಾರ್ಥಿಗಳನ್ನು ಪ್ರವಾಸಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇವೆ. ಆದರೆ ಎರಡು ವರ್ಷಗಳ ಹಿಂದೆ ಲಾಕ್ಡೌನ್ ಕಾರಣದಿಂದಾಗಿ ಯಾವ ಪ್ರವಾಸವನ್ನು ಕೈಗೊಂಡಿಲ್ಲ. ಆದರೆ ಪ್ರತಿ ವರ್ಷ ಒಂದು ಶಾಲೆಯಿಂದ ಎರಡು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ.
ಯಾಕ್ರಿ ಶಿಕ್ಷಣ ಸಚಿವರೇ, ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಯಾಕಸ್ತೀರಿ? ಒಂದು ಶಾಲೆಯಿಂದ ಎರಡು ಮಕ್ಕಳನ್ನು ಪ್ರವಾಸಕ್ಕೆ ಕರೆದುಕೊಂಡು ಹೋದರೆ ಉಳಿದೆಲ್ಲ ಶಾಲಾ ಮಕ್ಕಳು ಪ್ರವಾಸಕ್ಕೆ ಹೋದಂತೆ. ಅನುದಾನ ಇಲ್ಲದಿದ್ದರೆ ಹೇಳಿ, ವಿರೋಧ ಪಕ್ಷದವರು ನಾವಿದ್ದೇವೆ, ನಾವು ಅನುದಾನ ಕೊಡ್ತೀವಿ, ಎಲ್ಲ ಮಕ್ಕಳನ್ನು ಪ್ರವಾಸಕ್ಕೆ ಕರೆದುಕೊಂಡು ಹೋಗಿ.
ಹೌದ್ರಿ, ಅನುದಾನ ಇಲ್ಲ ಅಂದ್ರೆ.
ಸಂಪುಟದಲ್ಲಿ ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳುತ್ತೇವೆ.
ಈಗ ನೂರ ಇಪ್ಪತ್ತೈದನೇ ಪ್ರಶ್ನೆಯನ್ನು ಎರಡನೇ ವಿರೋಧ ಪಕ್ಷದ ನಾಯಕರು ಕೇಳಬಹುದು.
ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಗೃಹ ಸಚಿವರೇ ಗೃಹ ಸಚಿವರಿಗೆ ಭಾರತ ಅನ್ಯ ರಾಷ್ಟ್ರದೊಂದಿಗೆ ಸಂಬಂಧ ಮತ್ತು ರಾಷ್ಟ್ರ ರಕ್ಷಣೆಯಲ್ಲಿ ಕೈಗೊಂಡಿರುವ ಕ್ರಮಗಳನ್ನು ಸದನಕ್ಕೆ ಸ್ಪಷ್ಟಪಡಿಸಬೇಕು.
ಮಾನ್ಯ ಸಭಾಧ್ಯಕ್ಷರೇ, ಪೂರ್ವದತ್ತ ನೋಡಿ ಎಂಬ ನೀತಿಯಡಿ ಇಂದು ಈಶಾನ್ಯ ಬಾಂಗ್ಲಾದೇಶ್, ಮಯನ್ಮಾರ್ ಹಾಗೂ ದಕ್ಷಿಣ ಏಷ್ಯಾದಲ್ಲಿ ಸಂಪರ್ಕ ಕಲ್ಪಿಸಲಾಗಿದೆ. ಕಳೆದ ಕೆಲವು ವರ್ಷಗಳ ಹಿಂದೆ ಕೈಗೊಂಡ ಪ್ರಯತ್ನಗಳ ಫಲವಾಗಿ ಇಂದು ಈಶಾನ್ಯದಲ್ಲಿ ಶ್ರೇಷ್ಠ ಭಾರತ ಮತ್ತು ದೀರ್ಘಕಾಲೀನ ಶಾಂತಿಯನ್ನು ನಿರ್ಮಿಸುವ ಉತ್ಸಾಹ ಅನೇಕ ಪಟ್ಟು ಹೆಚ್ಚಾಗಿದೆ. ಆದ್ದರಿಂದ ನಮ್ಮ ದೇಶ ಅನ್ಯ ರಾಷ್ಟ್ರಗಳೊಂದಿಗೆ ಸಂಬಂಧ ಹಾಗೂ ರಾಷ್ಟ್ರ ರಕ್ಷಣೆಯಲ್ಲಿ ಮುಂಚೂಣಿಯಲ್ಲಿದೆ.
ನೂರ ಇಪ್ಪತ್ತಾರನೇ ಪ್ರಶ್ನೆಯನ್ನು ಎರಡನೇ ವಿರೋಧ ಪಕ್ಷದ ನಾಯಕರು ಕೇಳಬಹುದು.
ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಗೃಹ ಸಚಿವರಿಗೆ, ಗ್ರಾಮೀಣ ಸಚಿವರಿಗೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರು ಕೈಗೊಂಡಿರುವ ಕ್ರಮಗಳನ್ನು ಸದನಕ್ಕೆ ಸ್ಪಷ್ಟಪಡಿಸಬೇಕು.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಹಳ್ಳಿಗಳಲ್ಲಿ ನಮ್ಮ ಹಳ್ಳಿಗಳಲ್ಲಿ ಗ್ರಾಮೀಣ ಅಭಿವೃದ್ಧಿ ಪಯಣದ ಹೊಸ ಹಂತಕ್ಕೆ ನಾವು ಸಾಕ್ಷಿಯಾಗಿದ್ದೇವೆ. ವಿದ್ಯುತ್ ಮತ್ತು ವಿದ್ಯುತ್ ಮತ್ತು ನೀರು ಅಷ್ಟೇ ಅಲ್ಲದೆ ಡಿಜಿಟಲ್ ಉದ್ಯಮಿಗಳನ್ನು ಪೋಷಿಸಲಾಗುತ್ತದೆ.
ಈಗ ನೂರ ಇಪ್ಪತ್ತೇಳನೇ ಪ್ರಶ್ನೆಯನ್ನು ಮೂರನೇ ವಿರೋಧ ಪಕ್ಷದ ನಾಯಕರು ಕೇಳಬಹುದು.
ಸಭಾಪತಿಗಳೇ, ನನ್ನ ಪ್ರಶ್ನೆ ಆ, ತಂತ್ರಜ್ಞಾನದ ಸಚಿವರಿಗೆ. ವಿಜ್ಞಾನ ಹಾಗೂ ತಂತ್ರಜ್ಞಾನದ ಕ್ಷೇತ್ರದಲ್ಲಿ ಸರ್ಕಾರದ ಪ್ರಗತಿ ಇನ್ನೂ ತೃಪ್ತಿ ತಂದಿಲ್ಲ. ಮುಂದಿನ ಯೋಜನೆಗಳ ಬಗ್ಗೆ ಸದನಕ್ಕೆ ಸ್ಪಷ್ಟನೆಯಾದ ಉತ್ತರವನ್ನು ನೀಡಿ.
ಮಾನ್ಯ ಸಭಾಪತಿಗಳೇ, ಆಧುನಿಕ ಮೂಲ ಸೌಕರ್ಯದ ಜೊತೆಗೆ ಮೂಲ ಸೌಕರ್ಯದ ನಿರ್ಮಾಣದಲ್ಲಿ ಸಮಗ್ರ ಮತ್ತು ಅಂತರ್ಗತ ವಿಧಾನವನ್ನು ಅಳವಡಿಸಿಕೊಳ್ಳುವ ಅವಶ್ಯಕವಿದೆ. ಮುಂದಿನ ದಿನಗಳಲ್ಲಿ ನಾವು ಪ್ರಧಾನಮಂತ್ರಿ ಗತಿಶಕ್ತಿಯ ಮಾಸ್ಟರ್ ಪ್ಲಾನ್ ಅನ್ನು ಪ್ರಾರಂಭಿಸಲಿದ್ದೇವೆ. ಈ ಯೋಜನೆಯು ಬಹುದೊಡ್ಡ ಯೋಜನೆಯಾಗಿದ್ದು ಕೋಟ್ಯಾಂತರ ದೇಶವಾಸಿಗಳ ಕನಸುಗಳನ್ನು ಈಡೇರಿಸಲಿದೆ. ಅಲ್ಲದೆ ಲಕ್ ನೂರು ಲಕ್ಷ ಕೋಟಿ ಹೆಚ್ಚಿನ ಈ ಯೋಜನೆಯು ಲಕ್ಷಾಂತರ ಹೊಸ ಯುವಕರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸುತ್ತದೆ. ಯಾಕ್ರಿ ಸಚಿವರ?
ಈಗ ನೂರ ಇಪ್ಪತ್ತೆಂಟನೇ ಪ್ರಶ್ನೆಯನ್ನು ಒಂದನೇ ವಿರೋಧ ಪಕ್ಷದ ನಾಯಕರು ಕೇಳಬಹುದು.
ಮಾನ್ಯ ಸಭಾಧಿಪತಿಗಳೇ, ನನ್ನ ಪ್ರಶ್ನೆ ಕೃಷಿ ಸಚಿವರಿಗೆ. ಸರ್ಕಾರ ಕಬ್ಬಿನ ಬೆಂಬಲ ಬೆಲೆಯಿಂದ ರೈತರ ಹೊಟ್ಟೆ ತುಂಬುತ್ತಿಲ್ಲ, ಅದನ್ನು ಹೆಚ್ಚಿಸಬೇಕು. ಅಲ್ಲದೆ ಎಲ್ಲಾ ಬೆಳೆಗಳ ಸೂಕ್ತ ಬೆಲೆಯನ್ನು ಹೆಚ್ಚಿಸಬೇಕು ಮತ್ತು ಇಂದಿನ ವರ್ಷ ಹೆಸರು ಜೋಳ ಬೆಳೆಗಳಿಗೆ ಸೂಕ್ತವಾದ ಬೆಲೆಯನ್ನು ಘೋಷಿಸಬೇಕು. ರೈತರು ರೈತರಿಗೆ ಸೂಕ್ತವಾದ ಬೆಲೆ ಬೆಲೆ ಬೆಳೆಗಳನ್ನು ಹಣದ ಗುತ್ತಿಗೆಯನ್ನು ಹೆಚ್ಚಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಉತ್ತರ ಕೊಡ್ರಿ ವಿರೋಧ ಪಕ್ಷದವ್ರು.
ಮಾನ್ಯ ಸಭಾಪತಿಗಳೇ, ವಿರೋಧ ಪಕ್ಷದವರೇ, ದಯವಿಟ್ಟು ಮಾಹಿತಿ ಇಲ್ಲದೆ ಮಾತನಾಡಬೇಡಿ. ಅಲ್ಲಿ ಹೋಗಿ ನೋಡ್ರಿ, ರೈತರಿಗೆ ಎಲ್ಲ ಬೆಳೆಗಳಿಗೂ ಬೆಂಬಲ ಬೆಲೆ ಹೆಚ್ಚಿಸಿದ್ದೇವೆ. ಈಗಾಗಲೇ ಅನೇಕ ಬೆಳೆಗಳಿಗೆ ಮಾತ್ರ ಬೆಂಬಲ ಬೆಲೆ ಹೆಚ್ಚಿವೆ. ಮುಂದಿನ ದಿನಗಳಲ್ಲಿ ಎಲ್ಲ ಬೆಳೆಗಳಿಗೂ ಬೆಂಬಲ ಬೆಲೆ ಹೆಚ್ಚಿಸುವ ವಿಚಾರವಿಟ್ಟಿವೆ. ಅಲ್ಲದೆ ತೊಗರಿ, ಕಡಲೆ ಉತ್ಪನ್ನಕ್ಕೆ ನೂರ ಐವತ್ತಕ್ಕೂ ಹೆಚ್ಚಿನ ಬೆಂಬಲ ಬೆಲೆ ಹೆಚ್ಚಿದೆ. ಇಲ್ಲಿಯವರೆಗೆ ಐದು ಸಾವಿರದ ಏಳ್ನೂರ ಐವತ್ತು ಇದ್ದದ್ದು ಈಗ ಐದು ಸಾವಿರದ ಐನೂರರಷ್ಟು ಹೆಚ್ಚು ಬೆಂಬಲ ಬೆಲೆ ಹೆಚ್ಚಿದೆ. ಅಲ್ಲದೆ ಕಬ್ಬಿನ ಕಬ್ಬಿನ ಬೆಲೆಗೆ ಏಳ್ನೂರ ಐವತ್ತಕ್ಕೂ ಹೆಚ್ಚು ಬೆಂಬಲ ಬೆಲೆ ಹೆಚ್ಚಿದೆ. ಈಗಂತೂ ರಸ್ ರಸಗೊಬ್ಬರ ಸಮಸ್ಯೆ ಇಲ್ಲ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಾ ಅದಕ್ಕಂದನ ನಾವೇ ನಮ್ಮ ಸರ್ಕಾರ ಐತಿ.
ಈಗ ನೂರ ಇಪ್ಪತ್ತೆಂಟನೇ ಪ್ರಶ್ನೆಯನ್ನು ಮೂರನೇ ವಿರೋಧ ಪಕ್ಷದ ನಾಯಕರು ಕೇಳಬಹುದು.
ಸನ್ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಶಿಕ್ಷಣ ಸಚಿವರಿಗೆ. ಅಲ್ರಿ ಶಿಕ್ಷಣ ಸಚಿವರ, ರಾಜ್ಯದಾಗ ಇಪ್ಪತ್ತೈದು ಸಾವಿರ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಹತ್ತು ಸಾವಿರದ ಏಳ್ನೂರ ಮೂವತ್ನಾಲ್ಕು ಶಿಕ್ಷಕರ ಹುದ್ದೆಗಳು ಖಾಲಿವೆ. ಶಿಕ್ಷಕರಿಲ್ಲದೆ ಶಾಲೆಗಳು ಹಾಳು ಬೀಳ್ತಾವೆ. ಇದಕ್ಕೆ ಶಿಕ್ಷಣ ಸಚಿವರ ಸ್ಪಷ್ಟವಾದ ಉತ್ತರ ಕೊಡ್ಬೇಕ್ರಿ. ಅದ ಮತ್ತು ಟಿ ಇ ಟಿ ಪರೀಕ್ಷೆಯನ್ನು ರದ್ದುಗೊಳಿಸಿ ನೇರ ನೇಮಕಾತಿ ಮಾಡ್ಬೇಕ್ರಿ, ಮಾಡ್ಬೇಕ.
ಅಲ್ರಿ, ನಾವು ನೀವು ಅಭಿವೃದ್ಧಿ ಹೊಂದಿದ್ದೇ ಶಿಕ್ಷ ಶಿಕ್ಷಣದಿಂದ. ಆದರೆ ನೀವು ಶಿಕ್ಷಣದಲ್ಲೇ ಇಷ್ಟೊಂದು ಕಾಳಜಿಯನ್ನು ವಹಿಸಲಿಲ್ಲ ಅಂದರೆ ಹೆಂಗೆ? ನೀವು ಫಸ್ಟು ಶಿಕ್ಷಣದಲ್ಲಿ ಪ್ರಾಶಸ್ತ್ಯವನ್ನು ವಹಿಸಿ. ಈಗ ಅವ್ರು ಕೇಳಿರೋ ಪ್ರಶ್ನೆಗೆ ಸ್ಪಷ್ಟವಾಗಿ ಉತ್ತರವನ್ನು ಕೊಡಿ.
ಮಾನ್ಯ ಸಭಾಪತಿಗಳೇ, ಈಗಾಗಲೇ ಟಿ ಟಿ ಪರೀಕ್ಷೆ ಫಲಿತಾಂಶವನ್ನು ಪ್ರಕಟಿಸಲಾಗಿದೆ. ರಾಷ್ಟ್ರೀಯ ಅನ್ವಯ ಟಿ ಟಿ ಪರೀಕ್ಷೆ ರದ್ದು ಮಾಡಲು ಸಾಧ್ಯವಿಲ್ಲ.
ಈಗ ನೂರ ಇಪ್ಪತ್ತೊಂಬತ್ತನೇ ಪ್ರಶ್ನೆಯನ್ನು ಎರಡನೇ ವಿರೋಧ ಪಕ್ಷದ ನಾಯಕರು ಕೇಳಬಹುದು.
ಮಾನ್ಯ ಸಭಾಧ್ಯಕ್ಷರೇ, ಎರಡು ಸಾವಿರದ ಆರರ ನೇಮಕಾತಿ ಪ್ರಕಾರ ನೌಕರರ ಹುದ್ದೆಯನ್ನು ರದ್ದು ಪಿಂಚಣಿ ರದ್ದುಪಡಿಸಿ ಎನ್ ಪಿ ಎಸ್ ಎಂಬ ಹೊಸ ಕಾಯ್ದೆಯನ್ನು ಅಳವಡಿಸಲಾಗಿತ್ತು. ನೌಕರರಿಗೆ ಆಪತ್ತು ಸಂಭವಿಸಿದರೆ ಅವರ ಕುಟುಂಬ ಬೀದಿ ಪಾಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೆರಡರ ರಾಜ್ಯ ಬಜೆಟ್ನಲ್ಲಿ ರಾಜಸ್ಥಾನ್, ಛತ್ತೀಸ್ಗಢ, ಪಂಜಾಬ್ ಪಂಜಾಬ್ಗಳಲ್ಲಿ ಈ ಕಾಯ್ದೆಯನ್ನು ರದ್ದುಪಡಿಸಲಾಗಿದೆ. ಕೂಡಲೇ ಈ ಕಾಯ್ದೆಯನ್ನು ರದ್ದುಪಡಿಸಬೇಕೆಂದು ಸರ್ ಸರ್ಕಾರಿ ನೌಕರರು ಸರ್ಕಾರಿ ನೌಕರರು ಒತ್ತಾಯಿಸುತ್ತಿದ್ದಾರೆ. ಇದನ್ನು ಮುಖ್ಯಮಂತ್ರಿಗಳು ಇದರೊಳಗಿದ್ದು ನಿದ್ದೆ ಮಾಡುವಂತೆ ಕಾಣುತ್ತಿದೆ. ಮುಖ್ಯಮಂತ್ರಿಗಳು ನೇರ ಉತ್ತರವನ್ನು ನೀಡಬೇಕು.
ಮಾನ್ಯ ಸಭಾಪತಿಗಳೇ, ಎನ್ ಪಿ ಎಸ್ ಜಾರಿಗೆ ತಂದಿದ್ದು ನಾವಲ್ಲ ಸ್ವಾಮಿ, ನಿಮ್ ಸರ್ಕಾರ ಇದ್ದಾಗಲೇ ಅದು ಜಾರಿಗೆ ಬಂದಿದ್ದು. ಮಾಡೋದೆಲ್ಲ ಮಾಡಿಬಿಟ್ಟು ನಮ್ ತಲೆ ಮೇಲೆ ಗುಬೆ ಕುರ್ಸಲು ಬರ್ತಿದ್ದೀರಲ್ರಿ. ಸದ್ಯ ಏಳನೇ ಆಯೋಗದ ಪ್ರಕಾರ ಸಮಿತಿ ರಚನೆ ರಚಿಸಿದ್ದೇವೆ. ಎರಡು ಏಕಕಾಲಕ್ಕೆ ಜಾರಿಗೆಗೊಳಿಸಬೇಕೆಂದರೆ ಸರ್ಕಾರ ಆರ್ಥಿಕ ತೊಂದರೆಯಲ್ಲಿದೆ. ಮುಂದಿನ ದಿನಮಾನಗಳಲ್ಲಿ ಈ ಸದನದಲ್ಲಿ ಅದರ ಬಗ್ಗೆ ಚರ್ಚೆಯನ್ನು ನಡೆಸಲಾಗುತ್ತದೆ. ಯಾಕ್ರಿ?
ನೂರ ಇಪ್ಪತ್ತೊಂಬತ್ತನೇ ಪ್ರಶ್ನೆಯನ್ನು ಒಂದನೇ ವಿರೋಧ ಪಕ್ಷದ ನಾಯಕರು ಕೇಳಬಹುದು.
ಮಾನ್ಯ ಸಭಾಪತಿಗಳೇ, ನನ್ನ ಪ್ರಶ್ನೆ ಶಿಕ್ಷಣ ಸಚಿವರಿಗೆ, ಆರೋಗ್ಯ ಸಚಿವರಿಗೆ. ಆರೋಗ್ಯ ಸಚಿವರೇ, ಸರ್ಕಾರಿ ಆಸ್ಪತ್ರೆಗಳ ಮುಂದೆ ಮೆಡಿಕಲ್ ಸ್ಟೋರ್ಗಳು ತಲೆ ಹತ್ತುತ್ತಿವೆ. ಆದರೆ ನೀವು ಏನು ಮಾಡ್ತೀರಿ? ಯಾವ ಕ್ರಮವನ್ನು ಕೈಗೊಳ್ಳುತ್ತಿದ್ದೀರಿ? ಸರ್ಕಾರಿ ಸರ್ಕಾರಿ ಹಾಸ್ಪಿಟಲ್ಗಳಲ್ಲಿ ವೈದ್ಯಕೀಯ ಸೌಲಭ್ಯವಿಲ್ಲ, ಮಾತ್ರೆಗಳ ಸೌಲಭ್ಯವಿಲ್ಲ, ಇನ್ನಿತರ ಸೌಲಭ್ಯವಿಲ್ಲದ ಕಾರಣ ಬಡ ಜನರು ಕಂಗಾಲಾಗಿದ್ದಾರೆ. ಇದಕ್ಕೆ ಸದನಕ್ಕೆ ಸ್ಪಷ್ಟವಾಗಿ ಉತ್ತರ ಕೊಡಬೇಕು.
ವಿರೋಧ ಪಕ್ಷದ ನಾಯಕರು ಹೇಳುವಂತೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿಗಳ ಕೊರತೆ ಇಲ್ಲ. ಆಸ್ಪತ್ರೆಯ ಮುಂದೆ ಖಾಸಗಿ ಮೆಡಿಕಲ್ ಸ್ಟೋರ್ಗಳನ್ನು ಹಾಕುವುದು ಬಿಡುವುದು ಅವರ ಕೆಲಸ. ಅದು ಅಲ್ಲದೆ ರೋಗಿಗಳಿಗೆ ಖಾಸಗಿ ಮೆಡಿಕಲ್ ಸ್ಟೋರ್ಗೆ ಹೋಗಿ ಮಾತ್ರೆಗಳನ್ನು ತೆಗೆದುಕೊಂಡು ಬನ್ನಿ ಎಂದು ವೈದ್ಯರೇನು ಹೇಳುವುದಿಲ್ಲ. ಇದರ ಬಗ್ಗೆ ಪ್ರಕ್ರಿಯೆ ಆರಂಭವಾಗಿದೆ.
ಈಗ ನೂರ ಇಪ್ಪತ್ತೊಂಬತ್ತನೇ ಪ್ರಶ್ನೆಯನ್ನು ನಾಲ್ಕನೇ ವಿರೋಧ ಪಕ್ಷದ ನಾಯಕರು ಕೇಳಬಹುದು.
ಸನ್ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಮುಖ್ಯಮಂತ್ರಿಗಳಿಗೆ. ಅಲ್ರಿ ಮುಖ್ಯಮಂತ್ರಿಯವರೇ, ಕರ್ನಾಟಕವನ್ನು ಕರ್ನಾಟಕವನ್ನು ಹಸಿವು ಮುಕ್ತ ಕರ್ನಾಟಕ ಮಾಡಲು ಹೊರಟಿರಲ್ರಿ, ಅದರಲ್ಲಿ ಮೂಲೆ ಮೂಲೆಗಳಲ್ಲಿ ಕೋಟ್ಯಾಂತರ ವೆಚ್ಚ ರೂಪಾಯಿಯನ್ನು ಖರ್ಚು ಮಾಡಿ ಪ್ರತಿಮೆಗಳನ್ನು ನಿರ್ಮಾಣ ಮಾಡ್ತಿರಲ್ರಿ, ಅದರಿಂದ ನಿಮ್ಗೆ ಪ್ರಯೋಜನ ಏನೈತ್ರಿ? ಅದ ದುಡ್ಡನ್ನು ಬಡವರ ಕಲ್ಯಾಣಕ್ಕಾಗಿ ಬಳಸಿದ್ರೆ ನಿಮ್ಗೆ ಅಲ್ವೇ ಒಳ್ಳೇದ? ಇದಕ್ಕೆ ನೇರ ಉತ್ತರ ಕೊಡ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಸ್ವಾಮಿ, ಪ್ರತಿಮೆಗಳನ್ನು ನಿರ್ಮಾಣ ಮಾಡಿರುವುದು ಹಿರಿಯರಿಗೆ, ಸಾಹಿತಿಗಳಿಗೆ, ಅಂತವರ ಆದರ್ಶಗಳು ನಮ್ಮ ಬದುಕಿನಲ್ಲಿ ಬರಲಿ ಎಂಬ ಉದ್ದೇಶದಿಂದ, ನಮ್ಮ ಕರ್ನಾಟಕಕ್ಕೆ, ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಬರಲಿ ಎಂಬ ಉದ್ದೇಶದಿಂದ ಅಂತವರು ಸರ್ವಜ್ಞನ ವಚನಗಳಾಗಿರಬಹುದು, ಕನಕದಾಸರ ಕೀರ್ತನೆಗಳಾಗಿರಬಹುದು, ಅಂತವರ ಆದರ್ಶಗಳು ನಮ್ಮ ಬದುಕಿನಲ್ಲಿ ಬರಲಿ ಎಂಬ ಉದ್ದೇಶದಿಂದ ಮತ್ತು ಬಡವರ ಕಲ್ಯಾಣ ಕಾರ್ಯಗಳನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಮುಂದಿನ ದಿನ ಮುಂದಿನ ದಿನಮಾನಗಳಲ್ಲಿ ಅವುಗಳನ್ನು ಕಟ್ ಕಟ್ಟಿಸುತ್ತಿದ್ದೇವೆ. ಕ್ಷೇತ್ರದಲ್ಲಿ ನಿಮ್ಮ ಮೂರ್ತಿಯನ್ನು ಸ್ಥಾಪಿಸಿ ಸ್ಥಾಪಿಸಿಕೊಂಡಿದ್ದೀರಲ್ಲ, ಅದನ್ನು ಸ್ಪಷ್ಟಪಡಿಸಿರಿ. ಮೊದಲು ಸ್ಪಷ್ಟಪಡಿಸಿ.
ಈಗ ನೂರ ಮೂವತ್ತನೇ ಪ್ರಶ್ನೆಯನ್ನು ಮೂರನೇ ವಿರೋಧ ಪಕ್ಷದ ನಾಯಕರು ಕೇಳಬಹುದು.
ಮಾನ್ಯ ಸಭಾಪತಿಗಳೇ, ನನ್ನ ಪ್ರಶ್ನೆ ನೀರಾವರಿ ಸಚಿವರಿಗೆ.
ಮಂಡನೆ ಒಪ್ಪಿಸಿ. ಒಂದು ಹಾಳಿ ಕೊಡಿ, ಒಂದು ಹಾಳಿ ಕೊಡಿ.
ಡ್ಯಾಮ್ ಕಟ್ಟ ಶಿವ ಅಂದ್ರೆ I B ಕಟ್ತೀನಿ, ಮೂರ್ತಿ ಕಟ್ತೀನಿ ಅಂತಿರಲ್ಲ, ನೀರಾವರಿ ಅಭಿವೃದ್ಧಿ ಪಡಿಸುವ ಯಾವುದೇ ವಿಚಾರವಿಲ್ಲವೇ?
ನಂಗೆ ಬೇಕು ಬೇಕಲೇ ನಿಮ್ಮ
ಆಲ್ಮಟ್ಟಿ ಅಣೆಕಟ್ಟೆಯಲ್ಲಿ ನೀರು ನಿಂತು ಹತ್ತೊಂಬತ್ತು ವರ್ಷಗಳಾದರೂ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಆದರೆ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಆಂಧ್ರ ಪ್ರದೇಶ್ ಹಾಗೂ ಮಹಾರಾಷ್ಟ್ರಗಳಲ್ಲಿ ಡ್ಯಾಮ್ ಕಟ್ಟುವ ಮೊದಲೇ ರೈತರಿಗೆ ಕಾಲುವೆಗಳನ್ನು ಪೂರ್ಣಗೊಳಿಸಿಕೊಂಡಿದ್ದರು.
ಮೂರು ನಾಲ್ಕು ಅದೇ ನನ್ನ ಪ್ರಶ್ನೆ.
ಆದರೆ ನೀವು ಮಾತ್ರ ಕೈ ಬಿಟ್ಟು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತೀರೆಂದು ಸದನಕ್ಕೆ ಸ್ಪಷ್ಟನೆಯಾದ ಉತ್ತರವನ್ನು ನೀಡಿ.
ಹೌದ್ರಿ?
ಹೌದು ಹೌದು.
ಮಾನ್ಯ ಸಭಾಧ್ಯಕ್ಷರೇ, ವಿರೋಧ ಪಕ್ಷದವರೇ, ಏನೋ ಸಂಬಂಧಪಟ್ಟ ರೀತಿ ಮಾತಾಡಬೇಡ್ರಿ. ಅಲ್ಲಿ ಹೋಗಿ ನೋಡ್ರಿ, ಕಾಮಗಾರಿ ನಡೆಯಾಕತ್ತಾವು. ನೀವು ಇಲ್ಲಿ ಬಂದು ಮಾಹಿತಿ ಇಲ್ಲದೆ ಸದನದಲ್ಲಿ ಏನು ಮಾತಾಡಬೇಡ್ರಿ. ಕಾಮಗಾರಿ ಪ್ರಗತಿಯಲ್ಲಿದೆ, ಅದರ ಜೊತೆಗೆ ಮೂರ್ತಿನೂ ಕಟ್ಟಾಕತ್ತೀವಿ. ಯೋ ಕಾಮಗಾರಿ ಯೋಜನೆಯಲ್ಲಿ ಒಂದು ಮತ್ತು ಒಂದು ಮತ್ತು ಎರಡನೇ ಯೋಜನೆ ಕಂಪ್ಲೀಟ್ ಆಗ್ಯಾವು. ಒಂದು ನೂರ ಎಪ್ಪತ್ಮೂರು ಟಿ ಎಂ ಸಿ ನೀರನ್ನು ರೈತರ ಬಳಕೆಗಾಗಿ ಆ ಕಾಮಗಾರಿ ಯೋಜನೆಯನ್ನು ಪೂರ್ಣಗೊಳಿಸಿ ಆರು ಪಾಯಿಂಟ್ ಇಪ್ಪತ್ತೆರಡು ಲಕ್ಷ ಹೆಕ್ಟರ್ ಭೂಪ್ರದೇಶ ಭೂ ಪ್ರದೇಶಕ್ಕೆ ನೀರನ್ನು ನೀರು ದೊರಕಲಿದೆ. ಅಲ್ಲದೆ ಮುಳವಾಡ, ರಾಂಪುರ, ಕುಷ್ಟಗಿ, ಕೊಪ್ಪಳ, ಯಲಬುರ್ಗಾ ಸೇರಿದಂತೆ ಅನೇಕ ಪ್ರದೇಶಗಳಲ್ಲಿ ಕಾಮಗಾರಿ ಯೋಜನೆಯು ನಡೆಯತೈತಿ. ನೀವು ಅಲ್ಲಿ ನೋಡ್ಲಾರ್ದ ಇಲ್ಲಿ ಬಂದು ಸಂಬಂಧ ಎಲ್ಲಾರು ಸೇರಿ ಮಾತಾಡ್ಬೇಡ್ರಿ.
ಇಲ್ಲ. ನೂರ ಮೂವತ್ತೊಂದನೇ ಪ್ರಶ್ನೆಯನ್ನು ಮೂರನೇ ವಿರೋಧ ಪಕ್ಷದ ನಾಯಕರು ಕೇಳಬಹುದು.
ನನ್ನ ಪ್ರಶ್ನೆ ಗೃಹ ಸ ಗೃಹ ಸಚಿವರಿಗೆ. ಅಲ್ರಿ ಗೃಹ ಸಚಿವರ, ಒಮ್ಮಾದ್ರೂ ದಿನಪತ್ರಿಕೆ ಟಿವಿ ಚಾನೆಲ್ ನೋಡ್ತೀರೇನ್ರಿ? ಮಾನಹಾನಿ ಪ್ರಾಣಹಾನಿ ಸಂಬಂಧಿಸಿದಂತೆ ತುಂಬಿರ್ತೈತ್ರಿ. ಹಗಲು ಹೊತ್ತಿನಲ್ಲಿ ಅಲೆದಾಡೋದು ಕಷ್ಟಕರವಾಗಿದೆ. ಇನ್ನು ಹೊತ್ತು ರಾತ್ರಿ ಹೇಗೆ ಸ್ವಾಮಿ ಅಲೆದಾಡೋದು? ನಿಮ್ಮನ್ನು ಮತ್ತು ನಿಮ್ಮ ಸರ್ಕಾರವನ್ನು ಎಚ್ಚರಗೊಳಿಸೋರು ಯಾರು ಬರ್ಬೇಕ್ರಿ?
ಹೇಳ್ರಿ ಗೃಹ ಸಚಿವರೇ.
ಮಾನ್ಯ ಸಭಾಪತಿಗಳೇ, ವಿರೋಧ ಪಕ್ಷದವರೇ, ನಮ್ಮ ಸರ್ಕಾರನ ಎಚ್ಚರಿಸಲು ಯಾರು ಬೇಕಾಗಿಲ್ರಿ. ದೇಶದಾಗ ಇಂಥ ಸ್ಥಿತಿ ನಿರ್ಮಾಣ ಆಗೈತಿ. ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರ ನಮ್ಮ ರಾಜ್ಯದಾಗ ಇಂಥ ಸ್ಥಿತಿ ಕಡಿಮೆ. ಆದ್ರೆ ನಾವು ಸುಮ್ಮ ಕುಳಿತಿಲ್ಲ. ನಮ್ಮ ಜಾಗೃತಿ ಪೊಲೀಸರು ತಮ್ಮ ಜೀವನದ ಹಂಗು ತೊರೆದು ಹೋರಾಡಿ ಪ್ರಾಣ ಬಿಟ್ಟದ್ದು ನಿಮ್ಮ ಪತ್ರಿಕೆಯಲ್ಲಿ ಬಂದಿರ್ಬೇಕಲ್ಲ ರೀ.
ಏ ಹೌದು ಹೌದು, ಬಂದಿರ್ಬೇಕಲ್ರಿ, ಬಂದಿರ್ಬೇಕಲ್ಲ.
ನಿಮಗ್ಯಾಕ್ರಿ ಭಯ? ನಿಮಗ್ ಸರ್ಕಾರ ಗನ್ ಮ್ಯಾನ್ ಪವರ್ ಕೊಟ್ಟೈತಿ, ನಿಮಗೆ ಅದಕ್ರಿ ಭಯ?
ತಡ್ರಿ ತಡ್ರಿ, ನಮಗ ಗನ್ ಪವರ್ ಕೊಟ್ಟಿರಿ, ಸಾಮಾನ್ಯ ಜನರಿಗೆ ಯಾವ ಪವರ್ ಕೊಟ್ಟಿರಿ ಅದನ್ನ ಹೇಳ್ರಿ.
ಸರ, ನಿಮಗ ಗನ್ ಪವರ್ ಕೊಟ್ಟಾರ, ತಾವು ಮನಿ ಮನಿ ಪವರ್ ಇಟ್ಟುಕೊಂಡಾರ. ಆದರ ಜನರ ಸಮ ಜನರ ಪವರ್ ಅನ್ನೇ ಕಿತ್ತುಕೊಂಡು ಬಿಟ್ಟಾರ.
ಸೈಲೆನ್ಸ್
ರೀ ಮುಖ್ಯಮಂತ್ರಿಗಳೇ, ಆ ಪವರ್ ಈ ಪವರ್ ಇರ್ಲಿ, ನಮ್ಮ ಕ್ಷೇತ್ರದಾಗ ನಾಲ್ಕು ವಾರ ಆತ ಪವರ ಕಟ್ಟಾಗೈತಿ. ಆ ಪವರ್ ಮೊದ್ಲು ಹಾಕ್ಸ್ಕೊಡ್ರಿ, ನಿಮ್ ಪವರ್ ಏನೋ ಗೊತ್ತಾಗತ್ತೆ. ಹೇಯ್.
ಸೈಲೆನ್ಸ್ ರೀ. ಪವರ್ ಮಾತು ಸಾಕ್ರಿ. ಈಗ ಎಲ್ಲರಿಗೂ ಪವರ್ ಇರುತ್ತಾ, ಆ ಪವರ್ನ ಯಾವಾಗ ತೋರಿಸ್ಕೋಬೇಕನ್ನೋದು ಅವ್ರಿಗೆ ಗೊತ್ತಿರುತ್ತಾ. ಈಗ ಪವರ್ ಮಾತು ಹಾಳಾಗೋಲಿ, ನಮ್ಮ ಪ್ರಶ್ನೋತ್ತರ ಕಲಾಪಕ್ಕೆ ಬನ್ರಿ.
ಆ ಪವರ್ ಈ ಪವರ್ ಯಾಕ್ರಿ? ಓ ಚೆನ್ನಾಗ ನೋಡಿದ್ರಲ್ಲ ನಿಮ್ ಪವರ್ ಏನನ್ನೋದು ಗೊತ್ತಿಲ್ಲ. ನಿಮ್ ಪವರ್ ಭ್ರಷ್ಟ ಸರ್ಕಾರಿ ನಿಮ್ಮದು. ಅದಕ್ಕಂತೆಲ್ಲ ವಿರೋಧ ಪಕ್ಷ ಕುಂತಿದ್ದೆ. ಏನ್ರಿ ಭ್ರಷ್ಟ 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 ಸರ್ಕಾರ.
ಸೈಲೆನ್ಸ್ ಸೈಲೆನ್ಸ್ ಸೈಲೆನ್ಸ್.
ಏ ಹೆಂಗ
ಮಂತ್ರಿಗಳ ನನ್ನ ಮಾತು ಕೇಳ್ರಿ. ಸೈಲೆನ್ಸ್ ಸೈಲೆನ್ಸ್.
ನಿಮ್ದು ಭ್ರಷ್ಟ ಸರ್ಕಾರ.
ಮಂತ್ರಿಗಳ ಸ್ವಲ್ಪ ಸಮಾಧಾನ ಇಲ್ಲ, ಸಮಾಧಾನ.
ನ್ಯಾಯ ಬೇಕ, ನ್ಯಾಯ ಬೇಕ.
ಮಂತ್ರಿಗಳ ಸಮಾಧಾನ. ನಿಮಗ ಮಾಹಿತಿ ಬೇಕಾಗೈತಿ, ಅವರು ಮಾಹಿತಿ ಕೊಡೋಕೆ ಸಿದ್ಧ ಇಲ್ಲ. ನಾನು ನಿಮಗ ಅವ್ರ ಕಡೆಯಿಂದ ಮಾಹಿತಿ ಕೊಡಿಸೋ ಪ್ರಯತ್ನ ಮಾಡ್ತೀನಿ. ಈಗ ಈ ಧರಣಿಯನ್ನ ಇಲ್ಲಿಗೆ ನಿಲ್ಲಿಸಿ ತಾವು ತಮ್ಮ ಜಾಗಕ್ಕೆ ಹೋಗ್ಬೇಕು. ಇಲ್ಲಾಂದ್ರೆ ಸಮಯದ ಅಭಾವ ತುಂಬ ಇದೆ. ಸಮಯದ ಅಭಾವ ಇರೋದ್ರಿಂದ ತಾವು ತಮ್ಮ ಸ್ಥಾನಕ್ಕೆ ಕೂತ್ಕೋಬೇಕಂತ ವಿನಂತಿ ಮಾಡ್ಕೋತಾ ಇದ್ದೀನಿ.
ನಿಮ್ಮ ಮಾತಿನ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾವು ಆ ಸ್ಥಾನದಲ್ಲಿ ಕುಳಿತುಕೊಳ್ಳುತ್ತಿದ್ದೇವೆ.
ಧನ್ಯವಾದಗಳು.
ಮೈಕ್ ಅಂತಂಬ.
ಮುಖ್ಯಮಂತ್ರಿಗಳೇ, ನೀವು ಇನ್ನೊಂದ್ಸಲ ಮಾತಾಡ್ಬೇಕಾದ್ರೆ ನಾಲ್ಗೆ ಬಿಗಿಡು ಮಾತಾಡಿ.
ಸೈಲೆನ್ಸ್,
ಮತದಾರರಿಗೆ ನೀವು ಮನಿ ಪವರ್ ಕೊಟ್ಟು ಓಟ್ ಹಾಕ್ಸೊಂತೀರಿ, ಆದ್ರೆ ನಾವು ಹಂಗಲ್ಲ. ಈ ಬಾರಿ ನಾವು ನಮ್ಮ ಅಭಿವೃದ್ಧಿ ಕ್ಷೇತ್ರದಿಂದ ನಮ್ಮ ಪವರ್ ಏನೋ ನಿಮ್ಗೆ ತೋರಿಸ್ಕೊಡ್ತೀವಿ. ಇನ್ನೊಂದು ನೆನಪಿಟ್ಕೊರಿ ನೀವು, ಈ ಬಾರಿ ಈಗ ನಾವು ಕುಂತೀವಲ್ಲ ಈ ಸ್ಥಾನ, ಮುಂದಿನ ಬಾರಿ ನಿಮ್ಮದೇ ಈ ಸ್ಥಾನ, ನೆನಪಿಟ್ಟುಕೊಳ್ಳಿ.
ತಮ್ಮಲ್ಲಿ ಮೈಕ್ ತಮ್ಮ ನಂದೈತಿ ನಂತಕೈತಿ. ಏ ಗೊತ್ತೈತಿ, ಸಾಕು ಕುಂದ್ರಿ. ನಿಮ್ಗೆ ಗೊತ್ತೈತಿ, ಕುಂದ್ರಿ ಸಾಕು.
ಏ ನೀವು ಕುಂದ್ರಿ ಮೊದಲ, ನೀವು ಕುಂದ್ರಿ,
ಏನ್ ಮಾತಾಡಕ್ ಬರ್ತೀರಲ್ಲ,
ಸೈಲೆನ್ಸ್.
ಮತ್ತೆ
ಕುಂದ್ರಿ.
ಮಂತ್ರಿಗಳ.
ಒದ್ದಾಡ್ತೀವಿ ನಾವು.
ಮಾನ್ಯ ಸಭಾಪತಿಗಳಲ್ಲಿ ವಿನಂತಿ, ಒಂದು ಗಂಭೀರವಾದ ವಿಷಯವನ್ನು ಸದನದಲ್ಲಿ ಚರ್ಚಿಸಬೇಕಾಗಿದೆ. ಅದು ಟಿ ಇ ಟಿ ಪರೀಕ್ಷೆ ಸಂಬಂಧಪಟ್ಟಿದೆ. ಅದನ್ನು ಶೂನ್ಯ ವೇಳೆಯಲ್ಲಿ ನಾವುಗಳು ಚರ್ಚಿಸುತ್ತೇವೆ. ಅದಕ್ಕೆ ತಮ್ಮ ಅನುಮತಿ ಮಾಡಿಕೊಡಬೇಕು.
ಹೌದು, ಇದು ಒಳ್ಳೆಯ ಪ್ರಶ್ನೆನೇ. ಆದರೆ ಈಗ ಸಮಯದ ಸಮಯ ಕಡಿಮೆ ಇರೋದ್ರಿಂದ ಈ ವಿಷಯವನ್ನು ಮುಂದಿನ ಕಾರ್ಯಕಲಾಪಗಳ ಪಟ್ಟಿಯಲ್ಲಿ ಗಮನ ಸೆಳೆಯುವ ಸೂಚನೆಗಳಡಿಯಲ್ಲಿ ಸೇರಿಸಲಾಗುತ್ತದೆ. ಈಗ ಮುಂದಿನ ಕಾರ್ಯಕಲಾಪಕ್ಕೆ ಹೋಗೋಣ. ಈಗ ಮಾನ್ಯ ಮುಖ್ಯಮಂತ್ರಿಗಳಿಂದ ವರದಿಯನ್ನು ಒಪ್ಪಿಸುವುದು.
ನಾವು ಕೊಡ.
ಈಗ ಮಾನ್ಯ ಮುಖ್ಯಮಂತ್ರಿಯಿಂದ ವಿಧೇಯಕ ಮಂಡನೆ.
ಸನ್ಮಾನ್ಯ ಅಧ್ಯಕ್ಷರೇ, ಅಂತರ್ಜಲ ಕೊರತೆಯಿಂದ ಕಬ್ಬು ಬೆಳೆ ಹನಿ ನೀರಾವರಿ ಅಳವಡಿಸುವುದನ್ನು ಕಡ್ಡಾಯ ಮಾಡಬೇಕಾಗಿದೆ. ಈ ಸಂಬಂಧಪಟ್ಟ ಹತ್ತೊಂಬತ್ತು ನೂರ ಅರವತ್ತೈದು ಕರ್ನಾಟಕ ನೀರಾವರಿ ಕಾಯ್ದೆಗೆ ತಿದ್ದುಪಡಿ ತರಲಾಗುವುದು. ಸದನ ಇದಕ್ಕೆ ಅನುಮತಿ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಯಾರು ವಿಧೇಯಕಕ್ಕೆ ಒಪ್ಪಿಗೆಯನ್ನು ಸೂಚಿಸುವಿರೋ ಅವರು ತಮ್ಮ ಕೈಗಳನ್ನು ಎತ್ತುವುದರ ಮೂಲಕ ಸೂಚಿಸಬಹುದು. ಅತಿ ಹೆಚ್ಚು ಜನ ಸೂಚಿಸಿದ್ದರಿಂದ ವಿಧೇಯಕ ಮಂಡನೆಯಾಗಿದೆ. ಇಂದಿನ ಕಾರ್ಯಕಲಾಪಗಳು ಮುಕ್ತಾಯವಾದವು. ಎಂದಿನಂತೆ ನಾಳೆ ಕಾರ್ಯಕಲಾಪಕ್ಕೆ ಸೇರೋಣ.